Honnavara ತಾಲೂಕಿನ ಚಿಕ್ಕನಕೊಡ್ ಗ್ರಾಮದ ಜಿಎಸ್ಬಿ ಸಮಾಜದ ಶ್ರೀ ಗೋವಿಂದ ಮೂರ್ತಿ ದೇವರ ಮೂವತ್ತೇಳನೇ ಪ್ರತಿಷ್ಠಾವರ್ಧಂತಿ ಉತ್ಸವ ಎರಡು ದಿನಗಳ ಕಾಲ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಶುಕ್ರವಾರ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಚಿಕ್ಕನಕೋಡ್, ಗುಂಡಿಬೈಲ, ಹಡಿನಬಾಳ್ ಸುತ್ತಮುತ್ತಲಿನ ಗ್ರಾಮದ ಆರಾಧ್ಯ ದೈವವಾಗಿರುವ ಶ್ರೀ ಗೋವಿಂದ ಮೂರ್ತಿ ನೆಲೆಸಿರುವ ಚಿಕ್ಕನಕೋಡ್ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಕೇವಲ ಎರಡು ಕಿಲೋಮೀಟರ್ ಅಂತರದಲ್ಲಿ ಸುಂದರ ಹಸಿರು ಸಿರಿಯ ಪ್ರಕೃತಿಯ ನಡುವೆ ಈ ದೇವಾಲಯವಿದೆ. ಭಕ್ತರ ಪಾಲಿನ ಸಂಕಷ್ಟಹರನಾಗಿ ನಿಷ್ಕಲ್ಮಶ ಬೇಡಿಕೆಗಳನ್ನು ಈಡೇರಿಸುವವನಾಗಿ ಶ್ರೀ ಗೋವಿಂದ ಮೂರ್ತಿ ನೆಲೆ ನಿಂತಿದ್ದಾನೆ. ಶ್ರೀ ದೇವರಿಗೆ ಗ್ರಾಮಸ್ಥರು ಮಾತ್ರವಲ್ಲದೆ ತಾಲೂಕು, ಜಿಲ್ಲೆ, ಹೊರ ರಾಜ್ಯದಿಂದಲೂ ನಡೆದುಕೊಳ್ಳುವ ಭಕ್ತ ಸಮೂಹವಿದೆ. ಶ್ರೀ ಗೋವಿಂದ ಮೂರ್ತಿ ದೇವರಲ್ಲಿ ಬೇಡಿಕೆ ಇಟ್ಟು ಪ್ರಾರ್ಥಿಸಿದಾಗ ಒಳಿತನ್ನು ಕಂಡವರು ಹಲವರಿದ್ದಾರೆ. ತಮ್ಮ ಇಷ್ಟಾರ್ಥ ನೆರವೇರಿದ ನಂತರ ಶ್ರೀ ಸನ್ನಿಧಿಗೆ ಬಂದು ಪೂಜೆ ಸಲ್ಲಿಸುತ್ತಾರೆ. ದೇವಾಲಯಕ್ಕೆ ಸರಿಸುಮಾರು ನಾಲ್ಕುನೂರು ವರ್ಷಗಳ ಇತಿಹಾಸವಿದೆ. ಇನ್ನು ವರ್ಧಂತಿ ಮಹೋತ್ಸವ ನಿಮಿತ್ತ ದೇವತಾ ಪ್ರಾರ್ಥನೆಗಳೊಂದಿಗೆ ಗ್ರಾಮೋತ್ಸವ, ಶ್ರೀದೇವರ ಪ್ರೀತ್ಯರ್ಥ ಹಾಗೂ ಭಜಕ ಮಹಾಜನರ ಅಭ್ಯುದಯಾರ್ಥ ಶ್ರೀದೇವರಿಗೆ ಕ್ಷೀರಾಭಿಷೇಕ, ಮಹಾಪಂಚಾಮೃತಾಭಿಷೇಕ, ಸಹಸ್ರ ಕುಂಭಾಭಿಷೇಕ, ಸಾಮೂಹಿಕ ಶ್ರೀ ಸತ್ಯನಾರಾಯಣ ವ್ರತ, ಕಲಸ ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಶ್ರೀದೇವರ ನಿರೀಕ್ಷಣೆಯ ಮಂಗಲ ದ್ರವ್ಯಗಳನ್ನು ಸ್ಪರ್ಧಾತ್ಮಕ ರೂಪದಲ್ಲಿ ಸ್ವೀಕರಿಸುವುದು, ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ಮಹಾ ಅನ್ನ ಸಂತರ್ಪಣೆ ನಡೆಯಿತು. ಹೂವಿನ ಅಲಂಕಾರದೊಂದಿಗೆ ಅಭಯಹಸ್ತನಾಗಿ ಶ್ರೀ ಗೋವಿಂದಮೂರ್ತಿ ದೇವರು ಕಂಗೊಳಿಸುತ್ತಿರುವ ದೃಶ್ಯ ಕಂಡುಬಂತು.
Seven Thousand ten rupees, ಏಳು ಸಾವಿರದ ಹತ್ತು, ಸೆವೆನ್ ತೌಸಂಡ್ ಎರಡುನೂರ ಐವತ್ತು, ಏಳು ಸಾವಿರದ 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 ಎರಡುನೂರ ಐವತ್ತು, ಹಾಂ, ಏಳು ಸಾವಿರದ ಎರಡುನೂರ ಐವತ್ತೊಂದು, ಸಾವಿರದ ಎರಡುನೂರ ಎಪ್ಪತ್ತೈದು, ಏಳು ಸಾವಿರದ ಎರಡುನೂರ ಎಪ್ಪತ್ತು, ಏಳು ಸಾವಿರದ ಎರಡುನೂರ ಎಪ್ಪತ್ತೈದು, ಹತ್ತು ಸಾವಿರದ ಒಂದು, ಹತ್ತು ಸಾವಿರದ ಒಂದು.
ಇನ್ನು ವರ್ಧಂತ್ಯುವ್ಯ ನಿಮಿತ್ತ ತಾಲೂಕಿನ ವಿವಿಧೆಡೆಯಿಂದ ಶ್ರೀ ಕ್ಷೇತ್ರಕ್ಕೆ ಭಕ್ತಾದಿಗಳು ಆಗಮಿಸಿ ಶ್ರೀದೇವರಿಗೆ ವಿವಿಧ ಸೇವೆ ಸಲ್ಲಿಸಿ ದೇವತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದು ಕೃತಾರ್ಥರಾದರು. ಸಾಯಂಕಾಲ ಭಜನಾ ಕಾರ್ಯಕ್ರಮ, ಪಲ್ಲಕ್ಕಿ ಪ್ರಕಾರೋತ್ಸವ, ಅಷ್ಟಾವಧಾನ ಸೇವೆ, ಮಹಾಪೂಜೆ, ಪ್ರಸಾದ ವಿತರಣೆ ನಡೆಯಿತು. ಇನ್ನು ದೇವಾಲಯದ ಅರ್ಚಕರಾದ ವಸಂತ ಭಟ್ ನುಡಿಸಿರಿ ವಾಹಿನಿಯೊಂದಿಗೆ ಮಾತನಾಡಿ, ಇಲ್ಲಿನ ಎಲ್ಲಾ ಸಮಾಜದ ಭಕ್ತಾದಿಗಳು ಸಹಕಾರದಿಂದ ಭಕ್ತಾದಿಗಳ ಸಹಕಾರದಿಂದ ವರ್ಷಂಪ್ರತಿ ಧಾರ್ಮಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಸಲಾಗುತ್ತಿದೆ. ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು ಇಲ್ಲಿನ ರೂಢಿಯಾಗಿದೆ. ಅಂತೆಯೇ ಶನಿವಾರ ರಾತ್ರಿ ಒಂಬತ್ತಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಿತ್ರವೃಂದ ನಾಟಕ ಮಂಡಳಿ ಚಿಕ್ಕನಕೋಡು ವತಿಯಿಂದ ಶ್ರೀ ಶ್ರೀನಿವಾಸ ಕಲ್ಯಾಣ ಪೌರಾಣಿಕ ಕನ್ನಡ ನಾಟಕ ನಡೆಯಲಿದೆ ಎಂದು ಪ್ರತಿಷ್ಠಾ ವರ್ಧಂತಿ ನಿಮಿತ್ತ ನಡೆದ ಧಾರ್ಮಿಕ ಕಾರ್ಯಕ್ರಮದ ಕುರಿತು ವಿವರಿಸಿದರು.
ಉದ್ದೇಶವಾಗಿ ಪ್ರತಿಷ್ಠಾವರ್ಧಂತಿ ಉತ್ಸವದ ದಿನ ಸಹಸ್ರ ಕುಂಭಾಭಿಷೇಕ, ಸಾನ್ನಿಧ್ಯ ಹವನ, ಎಲ್ಲರ ಒಳಿತಿಗಾಗಿ ಸಾಮೂಹಿಕ ಸತ್ಯನಾರಾಯಣ ವ್ರತಕತೆ. ನಿನ್ನೆ ದಿವಸ ಗ್ರಾಮೋತ್ಸವ ದೇವರದ್ದು, ಇವತ್ತು ಪ್ರಾಕಾರೋತ್ಸವ. ಪ್ರತಿ ಉತ್ಸವದ ದಿನದಂದು ಶ್ರೀ ದೇವರ ಸಂಪ್ರೀತಿಗಾಗಿ ನಡೆಯುವಂತಹ ವಿಶೇಷ ಕಾರ್ಯಕ್ರಮ ಅಂದರೆ ಯಕ್ಷಗಾನ ಅಥವಾ ಕೀರ್ತನೆ ಅಥವಾ ನರ್ತನ ಸೇವೆ, ನಾಟಕ ಸೇವೆ. ಮಿತ್ರವೃಂದ ನಾಟಕ ಮಂಡಳಿ ಚಿಕ್ಕನಕೋಡ್ ಇವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷ ವರ್ಷಕ್ಕಿಂತ ವಿಶೇಷವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಎಂಬ ಪೌರಾಣಿಕ ನಾಟಕವನ್ನು ಮಾಡಬೇಕು ಹೇಳೋ ಹೇಳಿ ನಿರ್ಧಾರ ಮಾಡಲಾಗಿದೆ. ಹಾಗೂ ವಿಶೇಷ ರೀತಿಯಾಗಿ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಜನೆ ಕಾರ್ಯಕ್ರಮ ಹಾಗೂ ಉತ್ಸವ ರಾಗಶ್ರೀ ಅವರಿಂದ ಸಂಜೆ ಏಳು ಗಂಟೆಗೆ ರಾಗಶ್ರೀ ವತಿಯಿಂದ ಭಜನೆ ಕಾರ್ಯಕ್ರಮ, ಅದರ ನಂತರ ಉತ್ಸವ. ನಾಳೆ ದಿವಸ ಶ್ರೀನಿವಾಸ ಕಲ್ಯಾಣೋತ್ಸವ ನಾಟಕವನ್ನು ಇಟ್ಕೊಂಡಿದ್ದೇವೆ. ಹಾಗೂ ಈ ಉತ್ಸವಕ್ಕೆ ಗ್ರಾಮದ ಎಲ್ಲ ಜನರು ಭಕ್ತಿ ಶ್ರದ್ಧೆಯಿಂದ ಬಂದು ಸೇವೆ ಮಾಡ್ತಾ ಇದ್ದಾರೆ. ಇದರಿಂದ ಅವರಿಗೆ ಒಳಿತಾಗ್ತಾ ಇದೆ. ಈ ಗ್ರಾಮದ ಕೀರ್ತಿ ಒಳಿತಾಗ್ತಾ ಇದೆ. ಇಲ್ಲಿ ಎರಡು ದೇವಸ್ಥಾನಗಳು ಇವೆ, ವೀರವಿಠಲ ದೇವಸ್ಥಾನ, ಗೋವಿಂದ ಮೂರ್ತಿ ದೇವಸ್ಥಾನ. ಇವೆರಡು ನಮ್ಮ ಊರಿನ ಎರಡು ಕಣ್ಣುಗಳು ಇದ್ದಂತೆ. ನಮ್ಮ ಗುರುಗಳ ಆಶೀರ್ವಾದದಿಂದ ಎಲ್ಲ ರೀತಿಯಿಂದ ವಿಜೃಂಭಣೆಯಿಂದ ಪಂಚಪರ್ವ ಮಹೋತ್ಸವಗಳು, ಅನಂತವ್ರತ, ಏಕಾದಶಿ ಭಜನೆ ಸಪ್ತಾಹ, ವರ್ಧಂತಿ ಉತ್ಸವ, ಹೀಗೆ ವಿವಿಧ ವಿವಿಧ ಕಾರ್ಯಕ್ರಮಗಳು ಎಲ್ಲರ ಸಹಕಾರದಿಂದ, ದೇವರ ಗುರುಗಳ ಆಶೀರ್ವಾದದಿಂದ ನಮ್ಮ ಹಿರಿಯರು ನಡೆದುಕೊಂಡು ಬಂದಂತಹ ಆಚಾರ ವಿಚಾರ ಸಂಪ್ರದಾಯ ಪ್ರಯುಕ್ತವಾಗಿ ನಡೀತಾ ಇದೆ. ಹೀಗೆ ಎಲ್ಲರ ಅನುಗ್ರಹ, ಎಲ್ಲರ.
ಒಟ್ನಲ್ಲಿ ಭಕ್ತರ ಅಭಿಷ್ಟಗಳನ್ನು ಈಡೇರಿಸುತ್ತಿರುವ ಶ್ರೀ ಗೋವಿಂದ ಮೂರ್ತಿ ದೇವರ ಪ್ರತಿಷ್ಠಾವರ್ಧಂತಿ ಉತ್ಸವ ವಿಜೃಂಭಣೆಯಿಂದ ಸಂಪನ್ನವಾಯಿತು. Nagaraja Naik, Nudisiri news, Honnavar.